ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ಬಾಬಾ ಸದಾ ಹೇಳ್ತಾ ಇದ್ರು, ನನ್ನನ್ನು ನಂಬಿದ ಮಕ್ಕಳಿಗೆ ಭಕ್ತರಿಗೆ ಇಹಪರ ಶ್ರೇಯಸ್ಸನ್ನು ಪ್ರಸಾದಿಸಲೋಸುಗವೇ ನಾನು ಇಲ್ಲಿಗೆ ಬಂದಿದ್ದೀನಿ, ಈ ಭೂಮಿಯಲ್ಲಿ ಅವತಾರವನ್ನು ಪಡೆದಿದ್ದೀನಿ ಗುರುವಾಗಿ ಅಂತ ಬಾಬಾ ಸದಾ ಹೇಳ್ತಾ ಇದ್ರು ಸ್ನೇಹಿತರೆ. ಅಂದರೆ ಇದರ ಅರ್ಥ ಏನಪ್ಪಾ ಅಂದರೆ, ನಿಮ್ಮ ಯಾವುದೇ ಇಚ್ಛೆ ಇರಲಿ ಆ ಇಚ್ಛೆಯನ್ನು ನಾನು ಈಡೇರಿಸ್ತೀನಿ ಅನ್ನೋದು ಬಾಬಾರವರ ಭರವಸೆ ಮಾತಾಗಿದೆ. ಹಾಗೆ ನಿಮ್ಮ ಪ್ರಾರಬ್ಧ ಕರ್ಮ ಏನೇ ಆಗಿರಲಿ, ನಿಮ್ಮ ನೀಚಾತಿ ನೀಚ ಕರ್ಮ ಏನೇ ಆಗಿರಲಿ, ಅವುಗಳನ್ನು ನಾನು ಸ್ವೀಕರಿಸ್ತೀನಿ, ನೀವು ಬಯಸುವ ಇಚ್ಛೆಗಳನ್ನು ನಾನು ಈಡೇರಿಸ್ತೀನಿ ಅನ್ನೋದೇ ಬಾಬಾರವರ ಭರವಸೆಗಳ ಮಾತಾಗಿದ್ದಾವೆ ಸ್ನೇಹಿತರೆ, ಅಲ್ವಾ? ಬಾಬಾ ಇದ್ದಾಗ ಕೆಲವರು ಬಾಬಾರವರನ್ನ ಪ್ರಶ್ನೆ ಮಾಡ್ತಾರೆ, ಬಾಬಾ ಇವರು ಕೇವಲ ಐಹಿಕ ಕೋರಿಕೆಗಳನ್ನ ಇಟ್ಕೊಂಡು ನಿನ್ನ ಹತ್ರ ಬರ್ತಿದ್ದಾರೆ, ಅದು ಬೇಕು ಇದು ಬೇಕು, ಮದುವೆ ಆಗಬೇಕು, ಮನೆ ಕಟ್ಟಬೇಕು, ಈ ರೀತಿಯ ಆಸೆಗಳನ್ನ ಇಟ್ಕೊಂಡು ಬರ್ತಾ ಇದ್ದಾರೆ. ನನಗೆ ಆ ಕಾಯಿಲೆ ಇದೆ, ಈ ಸಮಸ್ಯೆ ಇದೆ, ಈ ನೋವು ಇದೆ, ನಿವಾರಣೆ ಮಾಡು, ಜೀವನದಲ್ಲಿ ಉನ್ನತಿ ಕೊಡು, ಈ ಒಂದಲ್ಲ ಒಂದು ರೀತಿಯಲ್ಲಿ ಸ್ವಾರ್ಥದ ಭಾವನೆಯೊಂದಿಗೆ ನಿನ್ನನ್ನು ಭೇಟಿಯಾಗಲಿಕ್ಕೆ, ನಿನ್ನನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ ಬಾಬಾ ಅಂತ ಹೇಳಿ ಕೆಲವರು ಬಾಬಾರವರಿಗೆ ಹೇಳಿದಾಗ ಬಾಬಾರವರು ಆಗ ಹೇಳ್ತಾರೆ ಸಮಾಧಾನ ಚಿತ್ತದಿಂದ, ಹಾಗೆ ಹೇಳಬೇಡ, ನನ್ನ ಬಳಿಗೆ ಎಲ್ಲರೂ ಮೊದಲು ಹಾಗೆಯೇ ಬರ್ತಾರೆ, ಕಷ್ಟಗಳು ಕೋರಿಕೆಗಳು ತೀರಿ ಜೀವನದಲ್ಲಿ ಒಂದು ಸ್ಥಾನದಲ್ಲಿ ಅವರು ಸ್ಥಿರರಾದ ತರುವಾಯ ನನ್ನನ್ನು ಅನುಸರಿಸಿ ಸನ್ಮಾರ್ಗಕ್ಕೆ ಬರ್ತಾರೆ ಬಾಬಾ ಹೇಳ್ತಾ ಇದ್ರು ಸ್ನೇಹಿತರೆ. ಆದ್ದರಿಂದಲೇ ಶ್ರೀ ಸಾಯಿನಾಥರು ಭಕ್ತ ಸುಲಭರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಭಕ್ತರಿಗೆ ಯಾವ ರೀತಿಯ ಕಠೋರ ನಿಯಮವನ್ನು ಇರಿಸದೆ ದರ್ಶನ ಮತ್ತು ಸ್ಮರಣೆಗಳಿಂದಲೇ ಪ್ರಸನ್ನರಾಗ್ತಾರೆ ನನ್ನ ಸಾಯಿಬಾಬಾ ಸ್ನೇಹಿತರೆ. ಬಾಬಾರವರ ಉಪದೇಶಗಳಾಗಿರ್ಬೋದು, ಬಾಬಾರವರ ಉಪದೇಶಗಳೇ ಅತ್ಯಂತ ಸರಳ ಅಂತ ನಾನು ಅದಕ್ಕೆ ಹೇಳೋದು ಸ್ನೇಹಿತರೆ. ಸ್ನೇಹಿತರೆ, ಈಗ ಅವ್ರು ಹೇಳಿದ ಅರ್ಥ ಏನು ಗೊತ್ತಾ? ಅವ್ರು ಏನು ಹೇಳಿದ್ರು, ಬಾಬಾ ಒಂದಲ್ಲ ಒಂದು ಉದ್ದೇಶ ಇಟ್ಕೊಂಡು ಜನ ನಿಮ್ಮ ಹತ್ರ ಬರ್ತಾನೆ ಇದ್ದಾರೆ, ಸ್ವಾರ್ಥದಿಂದ ಬರ್ತಾ ಇದ್ದಾರೆ ಹೊರತು ನಿನಗೋಸ್ಕರ ಯಾರೂ ಬರ್ತಾ ಇಲ್ಲ ಅಂತ ಹೇಳಿ ಕೇಳಿದಾಗ ಬಾಬಾ ಹೇಳ್ತಾ ಇದ್ರು, ಅವ್ರ ಕಷ್ಟ ಕಾರ್ಪಣ್ಯಗಳು ದುಃಖಗಳನ್ನು ದೂರ ಮಾಡಲಿಕ್ಕೋಸ್ಕರನೇ ಪಣ ತೊಟ್ಟು ನಾನು ಗುರುವಾಗಿ ಇಲ್ಲಿ ನೆಲೆಸಿದ್ದೀನಿ, ಅವರಿಗೋಸ್ಕರನೇ ನಾನು ಬಂದಿರೋದು, ನನಗೋಸ್ಕರ ಬಂದಿಲ್ಲ ನಾನು. ಅವರು ನನಗೋಸ್ಕರ ಏನೂ ಕೊಡೋದು ಬೇಡ, ಅವರು ಅವರಿಗೋಸ್ಕರನೇ ಏನಾದರೂ ಪಡ್ಕೊಳ್ಳಿ ಹೇಳಿ ಅದನ್ನು ನಾನು ಕೊಡ್ತೀನಿ. ಅವರ ಜೀವನದಲ್ಲಿ ಅದು ಯಾವುದೇ ಆಸೆ ಆಗಿರಲಿ, ಕೆಲ ಕೆಲಸದ ಇಚ್ಛೆ ಆಗಿರಲಿ, ಮದುವೆಯ ಇಚ್ಛೆ ಆಗಿರಲಿ, ಮನೆ ಕಟ್ಟುವ ಇಚ್ಛೆ ಆಗಿರಲಿ, ಅನಾರೋಗ್ಯ ಸಮಸ್ಯೆ ನಿವಾರಿಸುವ ಇಚ್ಛೆಯೇ ಆಗಿರಲಿ, ಇಲ್ಲ ಯಾವುದೋ ಒಂದು ಕಾಯಿಲೆ ಆವರಿಸಿದೆ ಅದರಿಂದ ನನ್ನನ್ನು ಪಾರು ಮಾಡು ಅನ್ನೋ ಇಚ್ಛೆಯೇ ಆಗಿರಲಿ, ಸಂಪೂರ್ಣವಾಗಿ ನಾನು ಅವರ ಇಚ್ಛೆಗಳನ್ನು ಈಡೇರಿಸ್ತೀನಿ, ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಮೊದಲು ಮೊದಲು ಅವರು ಇದೇ ರೀತಿ ಉದ್ದೇಶಗಳನ್ನು ಇಟ್ಕೊಂಡು ನನ್ನ ಹತ್ರ ಬರ್ತಾರೆ. ಒಂದೊಂದಾಗಿ ನಾನು ಅವರ ಇಚ್ಛೆಗಳನ್ನು ಆಸೆಗಳನ್ನು ಈಡೇರಿಸ್ತಾ ಈಡೇರಿಸ್ತಾನೆ ಅವರನ್ನು ಮಾರ್ಗದರ್ಶನ ಮಾಡ್ತೀನಿ, ಸರಿದಾರಿಗೆ ತರ್ತೀನಿ, ಅವ್ರ ಮನಸ್ಸನ್ನು ಸಮಾಧಾನಗೊಳಿಸ್ತೀನಿ, ಸ್ಥಿರಗೊಳಿಸ್ತೀನಿ, ಒಳ್ಳೆಯ ಕರ್ಮಗಳು ಅವರಿಂದ ಆಗೋ ಹಾಗೆ ಪ್ರೇರಣೆ ಕೊಡ್ತೀನಿ, ಮಾರ್ಗದರ್ಶನ ಮಾಡ್ತೀನಿ, ಸಹಾಯ ಮಾಡ್ತೀನಿ, ರಕ್ಷಣೆ ನೀಡ್ತೀನಿ. ನನ್ನ ನಾಮಸ್ಮರಣೆ ಮಾಡಿದಾಗಲೆಲ್ಲ ನಾನು ಅವ್ರ ಜೊತೆಗಿರುವ ಅನುಭವಗಳನ್ನು ಅನುಭೂತಿಗಳನ್ನು ಕೊಡ್ತೀನಿ.
ಅಂತ ಬಾಬಾ ಹೇಳ್ತಾ ಇದ್ರು. ಬಾಬಾ ನಮ್ಮಿಂದ ಬಯಸೋದು ಏನು ಗೊತ್ತಾ ಸ್ನೇಹಿತರೆ? ಅವರ ನಾಮಸ್ಮರಣೆಯನ್ನು ಬಯಸ್ತಾರೆ. ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ಹೋದರೆ ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಅವ್ರು ಯಾವಾಗಲೂ ಯಾವ ಧರ್ಮವನ್ನಾಗಲಿ ಯಾವ ದೇವರನ್ನಾಗಲಿ ಅಲ್ಲಗಳಿಲಿಲ್ಲ, ತಾತ್ಸಾರ ಮಾಡಲಿಲ್ಲ. ಅವ್ರು ಯಾವಾಗಲೂ ತನ್ನ ಹತ್ರ ಬಂದಿರೋ ಭಕ್ತರಿಗೆ ಯಾವಾಗಲೂ ಹೇಳ್ತಾ ಇದ್ರು, ನಿಮ್ಮ ಮನೆಯಲ್ಲಿರೋ ಕುಲದೇವತೆಗೆ ಹೋಗ್ಬಾ, ಆರಾಧನೆಯನ್ನು ಮಾಡು, ನಿಮ್ಮ ಮನೆಯಲ್ಲಿರೋ ಯಾವುದೇ ದೇವರುಗಳನ್ನು ತೊರೆಯಬೇಡ, ಆ ದೇವತೆಗಳಿಗೆ ಮರ್ಯಾದೆ ಕೊಡು, ಆರಾಧನೆ ಮಾಡು, ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡು, ಹಾಗೆ ಮಾರುತಿ ಮಂದಿರಕ್ಕೆ ಹೋಗ್ಬಾ, ಹಾಗೆ ರಾಮ ವಿಜಯವನ್ನ ಓದು, ಹಾಗೆ ರಾಮ ನಾಮ ಜಪವನ್ನ ಮಾಡು ಅಂತ ಹೇಳಿ ತಮ್ಮ ಬಳಿಗೆ ಬಂದವ್ರ ಹತ್ರ ಎಲ್ಲರ ಹತ್ರನೂ ಬಾಬಾರವರು ಹೇಳ್ತಿದ್ದ ಮಾತು ಇದೇ ಆಗಿತ್ತು ಸ್ನೇಹಿತರೆ. ಹಾಗಾಗಿ ಅಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ಮೂಡಲಿಲ್ಲ. ಯಾಕಂದ್ರೆ ಬಾಬಾರವರ ವೇದವಾಕ್ಯವೇ ಆಗಿತ್ತು, ಸಬ್ಕಾ ಮಾಲೀಕ್ ಏಕ್ ಹೈ ಅಂತ, ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ ಅಂತಲೇ ಬಾಬಾ ಸದಾ ಹೇಳ್ತಾ ಇದ್ರು. ಹಾಗೆ ಬಾಬಾರವರ ಪವಾಡಗಳು ಎಷ್ಟು ವಿಶೇಷತೆಯನ್ನ ಹೊಂದಿದ್ವು ಅಂದ್ರೆ, ಅಂತಹ ಕುಗ್ರಾಮವಾದ ಶಿರಡಿಗೆ ತುಂಬ ದೂರ ದೂರಗಳಿಂದ, ತುಂಬ ದೂರ ದೂರದ ರಾಜ್ಯಗಳಿಂದ ಜನ ಬರಲಿಕ್ಕೆ ಶುರು ಮಾಡಿದ್ರು. ಪವಾಡ ಪುರುಷರಿದ್ದಾರೆ, ದೈವವೇ ಇದೆ, ದೈವವೇ ನೆಲೆಗೊಂಡಿದೆ ಅಂತ ಹೇಳಿ ಅರ್ಥಕೊಂಡು ಬರಲಿಕ್ಕೆ ಶುರು ಮಾಡಿದ್ರು. ಆಗಿನ ಕಾಲದಲ್ಲಿ ಯಾವುದೇ ರೀತಿ ವ್ಯವಸ್ಥೆ ಇರಲಿಲ್ಲ, ಆದರೂ ಕೂಡ ನಡೆದಾದ್ರೂ ಪರವಾಗಿಲ್ಲ, ನಾವು ಆ ಗುರುವಿನ ದರ್ಶನ ಮಾಡಬೇಕು ಅಂತ ಹೇಳಿ ಬರೋರ ಸಂಖ್ಯೆನೇ ಬಹಳ ಇತ್ತು ಸ್ನೇಹಿತರೆ ಅಂಥ ಸಮಯದಲ್ಲಿ. ಅಂತಹ ಸಮಯದಲ್ಲಿ ಕೆಲವರು ಕೋಪರ್ಗಾವ್ವರೆಗೂ ಬರ್ತಿದ್ರು. ಕೋಪರ್ಗಾವ್ ಬಂದ ತಕ್ಷಣ ಅವ್ರಿಗೆ ಅನಿಸ್ತಿತ್ತು, ಅಯ್ಯೋ ಅವರೊಬ್ರು ಫಕೀರರಂತೆ, ಅಯ್ಯೋ ನಾನು ನೋಡಿದ್ರೆ ಬ್ರಾಹ್ಮಣ, ನಾನು ರಾಮನನ್ನ ಪೂಜೆ ಮಾಡ್ತೀನಿ, ಕೃಷ್ಣನನ್ನ ಪೂಜೆ ಮಾಡ್ತೀನಿ, ನಾನು ಹೋಗಲ್ಲಪ್ಪ ಅವ್ರ ಮಂದಿರಕ್ಕೆ, ನಾನು ಇಲ್ಲಿಂದನೇ ವಾಪಸ್ ಹೋಗ್ಬಿಡ್ತೀನಿ ಅಂದೋರು ಎಷ್ಟೋ ಜನ ಇದ್ದಾರೆ. ಆಗ ಅವ್ರ ಜೊತೆಗೆ ಬಂದವರು, ನೀವು ವಾಪಸ್ ಹೋಗ್ಬಿಡ್ರಿ, ಶಿರಡಿ ದೂರ ಬಂದಿದ್ದೀರಾ, ನೀವು ಒಳಗಡೆ ಬರ್ದಿದ್ರು ಪರವಾಗಿಲ್ಲ, ಹೊರಗಡೆನೆ ನಿಂತ್ಕೊಳ್ರಿ, ನಾನು ದರ್ಶನ ಮಾಡೋವರೆಗೂ ಅಂತಲೂ ಕೂಡ ಕರ್ಕೊಂಡು ಬಂದವರಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರ ಗಮನ ಇದ್ದಕ್ಕಿದ್ದ ಹಾಗೆ ಬಾಬಾರವರನ್ನ ನೋಡಿದ ತಕ್ಷಣ ಅವರು ಯಾವ ದೇವರ ಆರಾಧಕರಾಗಿರ್ತಾರಲ್ಲ, ರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಪಾಂಡುರಂಗ ಆಗಿರ್ಬೋದು, ಈ ಅವತಾರದಲ್ಲಿ ಬಾಬಾರವರು ಕಾಣಿಸ್ಕೊಂಡಿದ್ದಾರೆ ಸ್ನೇಹಿತರೆ. ಆಗ ತಮ್ಮ ಆರಾಧ್ಯ ದೈವದ ಸಾಕ್ಷಾತ್ ದರ್ಶನ ಮಾಡಿ ಎಷ್ಟೋ ಜನ ಬಾಬಾರವರಿಗೆ ಶರಣಾಗಿದ್ದುಂಟು ಸ್ನೇಹಿತರೆ. ಹಾಗಾಗಿ ಶಿರಡಿ ಮಹತ್ತರ ತೀರ್ಥಕ್ಷೇತ್ರವಾಗಿ ಬೆಳೆದು ನಿಂತಿದೆ ಇಂದಿಗೆ. ನೀವು ಯಾವ ರೂಪದಲ್ಲಿ ಬಾಬಾನನ್ನು ಕಾಣಲಿಕ್ಕೆ ಇಷ್ಟಪಡ್ತೀರೋ ಅದೇ ರೂಪದಲ್ಲಿ ಬಾಬಾ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ. ಈ ಒಂದು ಪ್ರಯತ್ನವನ್ನು ನೀವು ಮಾಡಿ ನೋಡ್ರಿ. ಬಾಬಾ ಇವತ್ತು ನೀನು ನನ್ನ ಕನಸಿನಲ್ಲಿ ನನ್ನ ಕುಲದೇವತೆಯಾಗಿ ಬರಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ರಿ, ಖಂಡಿತವಾಗಿಯೂ ಬರ್ತಾರೆ. ಇವತ್ತು ನೀವು ಈಶ್ವರನಾಗಿ ಬರಬೇಕು, ರಾಮನಾಗಿ ಬರಬೇಕು, ಕೃಷ್ಣನಾಗಿ ಬರಬೇಕು ಅಂದರೆ ಖಂಡಿತವಾಗಿಯೂ ಬರ್ತಾರೆ ಸ್ನೇಹಿತರೆ. ಯಾಕಂದರೆ ಬಾಬಾರವರು ಅವರಿದ್ದಾಗಲೂ ಕೂಡ ಇದೇ ರೀತಿಯ ಪವಾಡಗಳನ್ನು ಮಾಡಿದ್ದಾರೆ. ತನ್ನಲ್ಲೇ ಕೃಷ್ಣನ ರೂಪವನ್ನು ತೋರಿಸಿದ್ದಾರೆ, ರಾಮನಾಗಿದ್ದಾರೆ, ಪಾಂಡುರಂಗನಾಗಿದ್ದಾರೆ, ಈ ರೀ ಲಕ್ಷ್ಮಿ ಆಗಿದ್ದಾರೆ, ಸರಸ್ವತಿ ಆಗಿದ್ದಾರೆ, ಈ ರೀತಿ ಎಲ್ಲ ಅವತಾರಗಳನ್ನು ಅವ್ರು ತೋರಿಸಿದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಪರೀಕ್ಷೆ ಮಾಡೋದೇ ಆದರೆ ಖಂಡಿತವಾಗಿ ಈ ರೀತಿ ನೀವು ಕೇಳ್ಕೊಳ್ರಿ, ಖಂಡಿತವಾಗಿಯೂ ಬಾಬಾ ಅನುಗ್ರಹಿಸ್ತಾರೆ, ಖಂಡಿತವಾಗಿ ಬರ್ತಾರೆ ಸ್ನೇಹಿತರೆ. ಆದರೆ ಕೇಳುವ ರೀತಿ ನೀತಿ ಇರುತ್ತಲ್ಲ, ಅದು ಸರಿಯಾಗಿರಬೇಕು. ನೀವು ಪರಿಪೂರ್ಣವಾಗಿ ಶರಣಾಗಿ ಬಾಬಾ ನಿನ್ನಲ್ಲಿ ನಾನು ನನ್ನ ಕುಲದೈವದ ದರ್ಶನವನ್ನು ಮಾಡಬೇಕು ಅಂತ ಹೇಳಿ ಆಸೆ ಪಡ್ತಾ ಇದ್ದೀನಿ ಅಂತೇಳಿ ನಾವು ವಿನಮ್ರವಾಗಿ ಪ್ರಾರ್ಥಿಸಬೇಕು. ಬಿಟ್ಟು ನಾನು ನಿನ್ನನ್ನು ನಂಬೇಕಂದ್ರೆ ನನ್ನ ಕುಲದೇವತೆಯ ರೂಪದಲ್ಲಿ ಕಾಣಿಸ್ಕೋ, ಹಾಗೆ ಕಾಣಿಸ್ಕೋ, ಇದನ್ನು ಮಾಡು, ಅದನ್ನು ಮಾಡಿ ತೋರಿಸು ಅಂತ ಹೇಳೋದಲ್ಲ ಸ್ನೇಹಿತರೆ.
ಚಾಲೆಂಜ್ ಮಾಡೋದಲ್ಲ ದೇವರ ಹತ್ರ ಅಲ್ಲ, ಆ ಚಾಲೆಂಜನ್ನು ಕೂಡ ಸ್ವೀಕರಿಸ್ತಾರೆ ಬಿಡ್ರಿ ಬಾಬಾ, ಅದು ಬೇರೆ ಮಾತು. ಆ ರೀತಿ ಪವಾಡಗಳನ್ನು ಎಷ್ಟೋ ಮಾಡಿದ್ದಾರೆ. ಆ ರೀತಿ ಆದಮೇಲೆ ನಾವು ಶರಣಾಗಕ್ಕಿಂತ ಮೊದಲು ಮೊದಲೇ ಗುರುವಿನಲ್ಲಿ ಶರಣಾಗಿ ವಿನಮ್ರವಾಗಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆ. ಅದು ನಮ್ಮ ಸಂಸ್ಕಾರವನ್ನು ಕೂಡ ಬಿಂಬಿಸುತ್ತೆ. ಹಾಗಾಗಿ ಹೇಳಿದ್ದಷ್ಟೇ ಸ್ನೇಹಿತರೆ. ಇಲ್ಲೂ ಕೂಡ ಅದೇ ರೀತಿ ವಿಚಾರ ನಡೆದಿದೆ ಸ್ನೇಹಿತರೆ. ರೇಗೆ ಎಂಬ ಭಕ್ತನಿರ್ತಾನೆ. ರೇಗೆ ಎಂಬ ಭಕ್ತನು ಹೈಕೋರ್ಟ್ ನ್ಯಾಯಾಧೀಶನಾಗಿ ಕರ್ತವ್ಯ ನೆರವೇರಿಸ್ತಾ ಇರ್ತಾನೆ. ಉಪನಯನವಾದ ತರುವಾಯದಿಂದ ಅವನು ಆಸನ ಪ್ರಾಣಾಯಾಮಗಳೊಂದಿಗೆ ಸೂರ್ಯನ ಬಿಂಬ ಮಧ್ಯದಲ್ಲಿ ಶ್ರೀಮನ್ನಾರಾಯಣನಿರುವಂತೆ ಧ್ಯಾನಿಸ್ತಾ ಇರ್ತಾನೆ. ಅವನಿಗೆ ಒಂದು ಸಾವಿರದ ಒಂಬೈನೂರ ಹತ್ತರಲ್ಲಿ ಒಂದೇ ರಾತ್ರಿ ಮೂರು ಕನಸುಗಳು ಬರ್ತವೆ. ಅವನು ತನ್ನ ಶರೀರದಿಂದ ಹೊರಬಂದು ತನ್ನ ಎದುರಿನಲ್ಲೇ ಶ್ರೀಮನ್ನಾರಾಯಣನನ್ನ ನೋಡ್ತಾ ಇರೋ ಹಾಗೆ ಕನಸು ಕಾಣ್ತಾನೆ. ಎರಡನೇ ಬಾರಿ ಶ್ರೀಮನ್ನಾರಾಯಣನು ತನ್ನ ಪಕ್ಕದಲ್ಲಿದ್ದ ಒಬ್ಬ ವ್ಯಕ್ತಿಯನ್ನು ತೋರಿಸಿ, ಈ ಶಿರ್ಡಿ ಸಾಯಿ ನಿನ್ನವನು, ಇವರನ್ನ ಆಶ್ರಯಿಸು ಅಂತ ಹೇಳೋ ಹಾಗೆ ಕನಸು ಕಾಣ್ತು. ಮೂರನೇ ಕನಸಲ್ಲಿ ಅವನು ಗಾಳಿಯಲ್ಲಿ ತೇಲಿ ಒಂದು ಗ್ರಾಮವನ್ನು ಸೇರ್ತಾನೆ. ಅಲ್ಲೊಬ್ಬ ವ್ಯಕ್ತಿ ಅವನಿಗೆ ಕಾಣಿಸ್ಕೊಳ್ತಾನೆ. ಅವನು ಇದು ಶಿರ್ಡಿ ಅಂತ ಹೇಳ್ತಾನೆ. ಇಲ್ಲಿ ರೇಗೆಯವರನ್ನ ಒಂದು ಮಸೀದಿಗೆ ಕರೆದೊಯ್ತಾನೆ. ಅಲ್ಲಿ ಶ್ರೀ ಸಾಯಿನಾಥ್ ಮಹಾರಾಜರು ಬಾಬಾರವರು ಕಾಲುಗಳನ್ನು ಚಾಚಿಕೊಂಡು ಕುಳಿತಿರ್ತಾರೆ. ರೇಗೆಯವರು ನಮಸ್ಕರಿಸುತ್ತಿದ್ದಂತೆಯೇ ಬಾಬಾರವರು ಎದ್ದು ನಿಂತು ಅವನನ್ನು ಆಲಂಗಿಸಿಕೊಂಡು, ನೀನು ನನ್ನ ದರ್ಶನಕ್ಕೆ ಬಂದೆಯಾ, ನಾನೇ ನಿನಗೆ ಋಣಿಯಾಗಿರುವೆನು, ನಾನೇ ನಿನ್ನ ಬಳಿಗೆ ಬರಬೇಕು ಎಂದು. ಈ ರೀತಿ ಕನಸು ಬಿದ್ದ ಮೇಲೆ ಸ್ವಲ್ಪ ದಿನಗಳಾದ್ಮೇಲೆ ಅವನಿಗೆ ಶಿರ್ಡಿಗೆ ಬರುವ ಅವಕಾಶ ಕೂಡ ಸಿಗತ್ತೆ. ಅವನು ಬಂದಾಗ ಮನಸ್ಸಲ್ಲಿ ಬಾಬಾರವರನ್ನ ನೋಡಿ, ಅಯ್ಯೋ ಈ ಮನುಷ್ಯನನ್ನ ಹೇಗೆ ಪೂಜಿಸೋದು, ಅರೆ ಮನುಷ್ಯನನ್ನ ಪೂಜಿಸುವುದೇನು, ಪೂಜಿಸ್ಬೇಕಾ ಅಂತೇಳಿ ಸಂಶಯವನ್ನ ವ್ಯಕ್ತಪಡಿಸ್ತಾನೆ. ಸಮಯದಲ್ಲಿ ಬಾಬಾರವರು ಅವನ ಸಂಶಯವನ್ನ ಗಮನಿಸ್ತಾರೆ ಸ್ನೇಹಿತರೆ. ಗಮನಿಸಿ ಕನಸಲ್ಲಿ ಯಾವ ರೀತಿ ನಡೀತೋ ಅದೇ ರೀತಿ ಅವನಿಗೆ ಆ ಸಮಯದಲ್ಲಿ ಕೂಡ ನಡೆಯುವಂತೆ ಮಾಡಿ ಅವನನ್ನ ಬಳಿಗೆ ಕರೆದು ಬಂದೆಯಾ ಅಂತ ಹೇಳಿ ಅವತ್ತೇನು ಮಾತಾಡಿದ್ರಲ್ಲ ಆ ಮಾತಿನ ಚರ್ಚೆ ನಡೆದು ಅವನನ್ನ ಅಪ್ಕೊಳ್ತಾರೆ. ನಂಬಿರುವ ನಾರಾಯಣ ನಿನ್ನನ್ನು ನನಗೆ ಒಪ್ಪಿಸಿದಾನೆ ಅಂತ ಕೂಡ ಹೇಳ್ತಾರೆ ಬಾಬಾ. ನಂಬಿದ ನಾರಾಯಣ ನಿನಗೆ ನನ್ನ ಪರಿಚಯ ಮಾಡಿಸಿಕೊಟ್ಟರಾ ಅಂತ ಕೇಳ್ತಾರೆ ಬಾಬಾ. ಅಲ್ಲಿಗೆ ನಾವೇನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಸ್ನೇಹಿತರೆ, ಬಾಬಾ ಅವನು ನಾರಾಯಣನ ಆರಾಧಕನೇ ಆಗಿರ್ಬೋದು, ಮಾರ್ಗ ಅವರೇ ಗುರುವಿನ ಬಳಿಗೆ ಹೋಗು, ಇವರನ್ನ ಆಶ್ರಯಿಸು ಅಂತ ಹೇಳಿ ಅವನಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಮಾಡಿದ್ರಿಂದಲೇ ತಾನೇ ಅವನು ಶಿರ್ಡಿಗೆ ಬರುವಂತಾಯಿತು, ಬಾಬಾರವರ ದರ್ಶನ ಪಡೆಯುವಂತಾಯಿತು, ಕಂಡ ಕನಸು ನನಸಾಯಿತು ಅಲ್ವಾ ಸ್ನೇಹಿತರೆ. ಅವನು ಏನು ಸಂಶಯ ಪಟ್ಟಿರ್ತಾನಲ್ಲ ಮೊದಲು, ಈ ಮನುಷ್ಯನಿಗೆ ಕಾಲು ಬೀಳ್ಬೇಕಾ ಪೂಜಿಸ್ಬೇಕಾ ಅಂತ ಹೇಳಿ ತನ್ನ ಅವನಿಗೆ ಒಂಥರ ನಾಚಿಕೆ ಅವಮಾನ ಎರಡೂ ಆಗ್ಬಿಡುತ್ತೆ ತನ್ನ ಬಗ್ಗೆ ತನಗೆ. ತಪ್ಪಾಯಿತು ಅಂತ ಹೇಳಿ ಬಾಬಾರವರ ಪಾದಗಳಿಗೆ ಶರಣಾಗ್ತಾನೆ. ಅವನ ಇಷ್ಟ ದೈವ ಅವನಿಗೆ ಸದ್ಗುರುವನ್ನ ತೋರಿಸಿದರು ಸ್ನೇಹಿತರೆ. ರೇಗೆಯ ಆನಂದಕ್ಕೆ ಪಾರವೇ ಇಲ್ಲದಂತಾಯಿತು. ಅವನು ಒಂದ್ ಸಾವಿರದ ಒಂಬೈನೂರ ಹದಿನೈದರಲ್ಲಿ ರಾಮನವಮಿಗೆ ಬಂದು ಒಂದು ಮಸ್ತಿನ ವಸ್ತ್ರವನ್ನು ಕೊಂಡು ಶಿರ್ಡಿಯನ್ನು ಸೇರ್ತಾನೆ. ಸಹಜವಾಗಿಯೇ ಬಾಬಾ ಭಕ್ತರು ಕೊಡುವ ವಸ್ತ್ರಗಳನ್ನ ಭಕ್ತರಿಗೆ ಪ್ರಸಾದವಾಗಿ ಹಿಂದಿರುಗಿಸ್ತಿದ್ರು. ಆದರೆ ತಾನೀವ ಈ ವಸ್ತ್ರವನ್ನ ಅವರೇ ಇರಿಸ್ಕೊಳ್ಬೇಕು ಅಂತೇಳಿ ಅವನು ಮನಸ್ಸಿನಲ್ಲಿ ರಹಸ್ಯವಾಗಿ ಬಾಬಾರವರ ಆಸನದ ಕೆಳಗೆ ಅದನ್ನ ಇಟ್ಬಿಡ್ತಾನೆ.
ಬಾಬಾರವರು ಯಾರೆಲ್ಲ ಅವರಿಗೆ ವಸ್ತ್ರಗಳನ್ನು ಕೊಡ್ತಾರಲ್ಲ ಅದನ್ನೆಲ್ಲ ಆಶೀರ್ವಾದ ಮಾಡಿ ಅವರಿಗೆ ಹಿಂತಿರುಗಿಸಿ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಆಸನದಿಂದ ಮೇಲೆ ಏಳ್ತಾರೆ. ಆಗ ಅದರಿಂದ ಹೊರಬಿದ್ದ ಆ ಮಸ್ಲಿನ್ ವಸ್ತ್ರವನ್ನು ಹೊದ್ದುಕೊಂಡು, ಇದು ನನ್ನದು, ನಾನು ಹೊದ್ದುಕೊಂಡರೆ ಚೆನ್ನಾಗಿರುವುದಿಲ್ಲವೇ ಎಂದು ಅವನತ್ತ ನೋಡಿ ಅಂದವಾದ ನಗೆ ಬೀರ್ತಾರೆ. ಈ ಒಂದು ಗುರುಪೂರ್ಣಿಮೆಯ ದಿನ ಭಕ್ತರೆಲ್ಲರೂ ಬಾಬಾರವರಿಗೆ ಮಾಲೆಗಳನ್ನು ಹಾಕ್ತಾ ಇರ್ತಾರೆ. ತಾನು ಏನೂ ತರದ ಕಾರಣ ರೇಗೆ ಮನನೊಂದುಕೊಂಡಾಗ ಬಾಬಾ ತಮ್ಮ ಕೊರಳಲ್ಲಿರುವ ಮಾಲೆಗಳೆಲ್ಲವನ್ನ ಅವನಿಗೆ ತೋರಿಸಿ ಇವೆಲ್ಲವೂ ನಿನ್ನವೇ ಅಂತ ಹೇಳ್ತಾರೆ. ಒಂದು ದಿನ ಮಧ್ಯಾಹ್ನ ರೇಗೆಯನ್ನ ಮಸೀದಿಗೆ ಕರೆಸಿಕೊಂಡು ಬಾಬಾ ಪ್ರೇಮಪೂರಿತವಾಗಿ, ನನ್ನ ಖಜಾನೆಯ ಕೀಲಿಕೈಯನ್ನ ನಿನ್ನ ಕೈಯಲ್ಲಿ ಇಟ್ಟಿದ್ದೇನೆ, ನಿನಗೇನು ಬೇಕೋ ಅದನ್ನು ಕೋರಿಕೋ, ನಾನು ಕೊಡ್ತೀನಿ ಅಂತ ಹೇಳಿ ವಿವೇಕಯುತವಾಗಿ ಎಲ್ಲ ಜನ್ಮಗಳಲ್ಲಿಯೂ ನೀವು ನನ್ನ ಜೊತೆ ಇರಬೇಕು ಎಂದು ಕೋರ್ತಾರೆ ಸ್ನೇಹಿತರೆ. ಅದಕ್ಕಾಗಿ ನಾನು ಯಾವಾಗಲೂ ನಿಮಗೆ ಹೇಳೋದು, ಕೇಳೋದಾದ್ರೆ ಭಗವಂತನೇ ಕೇಳ್ಬಿಡ್ರಿ, ಆದರೆ ಗುರುವೇ ನೀನೇ ನನ್ನ ಜೊತೆಗೆ ಸದಾ ಇದ್ಬಿಡು ಅಂತ ಹೇಳಿ ಕೇಳ್ಬೇಕು ಯಾವಾಗಲೂ. ಅಂದರೆ ನಾವು ಬಾಬಾರವರ ಹತ್ರ ಯಾವುದೇ ರೀತಿ ವಸ್ತುಗಳನ್ನು ಕೇಳಿದ್ರು ಕೂಡ ಅವು ಯಾವುದೂ ಶಾಶ್ವತವಲ್ಲ. ಆದರೆ ನೀನೇ ನನ್ನ ಜೊತೆಗಿರು ಅಂತ ನಾವು ಕೇಳ್ತೀವಲ್ಲ, ಆಗ ಎಲ್ಲವೂ ನಮ್ಮ ಜೊತೆಗಿದ್ದ ಹಾಗೆ ಅಲ್ವಾ ಸ್ನೇಹಿತರೆ. ನಮಗೆ ಸಮಯಕ್ಕೆ ಸರಿಯಾಗಿ ಏನು ಬೇಕು ಏನು ಬೇಡ ನಮ್ಗೆ ಅವರೇ ಕೊಡ್ತಾ ಹೋಗ್ತಾರೆ. ಈಗ ಉದಾಹರಣೆಯಾಗಿ ನಿಮ್ಮ ಮಕ್ಕಳಿಗೆ ಏನು ಬೇಕು ಏನು ಬೇಡ ಅಂತ ನಿಮಗೆ ಗೊತ್ತಿರುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಆ ಮಗುವಿಗೆ ಎಷ್ಟೊತ್ತಿಗೆ ಊಟ ಬಡಿಸ್ಬೇಕು, ಯಾವ ಬಟ್ಟೆಯನ್ನು ತೊಡಿಸ್ಬೇಕು, ಏನು ಕೊಡಿಸ್ಬೇಕು, ಏನು ತಿನ್ನಿಸ್ಬೇಕು, ಇದೆಲ್ಲದರ ಬಗ್ಗೆ ನಿಮಗೆ ಅರಿವಿರುತ್ತಲ್ಲ. ಹಾಗೆ ಬಾಬಾರವರು ಕೂಡ ನೀನೇ ಸದಾ ನನ್ನ ಜೊತೆಗಿರಪ್ಪ ಬಾಬಾ ಅಂದಾಗ ನಮಗೇನು ಬೇಕು ಬೇಡ ಎಲ್ಲವನ್ನ ಅವರು ಗಮನಿಸ್ತಾ ನಮ್ಮನ್ನು ರಕ್ಷಣೆ ಮಾಡ್ತಾ ಸಹಾಯ ಮಾಡ್ತಾ ನಮ್ಮನ್ನು ಅನುಗ್ರಹ ಆಶೀರ್ವಾದ ಮಾಡ್ತಾ ನಮ್ಮ ಕೈ ಹಿಡಿದು ಅವರು ನಮ್ಮ ಜೊತೆ ನಡೀತಾರೆ ಸ್ನೇಹಿತರೆ. ಹಾಗಾಗಿ ಬೇಡೋದಾದರೆ ಗುರುವನ್ನೇ ಬೇಡ್ಬಿಡ್ರಿ, ನನ್ನ ಜೊತೆಗಿರು ಅಂತ ಹೇಳಿ. ಹೀಗೆ ರೇಗೆಯವರು ಕೂಡ ಬಾಬಾ ನೀವೇ ನನ್ನ ಜೊತೆಗೆ ಜನ್ಮ ಜನ್ಮಗಳಲ್ಲಿಯೂ ಇರಬೇಕು ಅಂತ ಹೇಳಿ ಕೋರ್ಕೊಳ್ತಾನೆ. ಆಗ ಬಾಬಾರವರು ತಪ್ಪದೇ ಇರ್ತೀನಿ ಅಂತ ಹೇಳಿ ಸಂತೋಷದಿಂದ ಅವನ ಬೆನ್ನು ತಟ್ತಾರೆ. ಅಂದಿನಿಂದ ಅವನಿಗೆ ಯಾವಾಗಲೂ ಬಾಬಾ ತನ್ನ ಬಳಿ ಇದ್ದಂತೆಯೇ ಭಾಸವಾಗ್ತಾ ಇರುತ್ತೆ. ಅವನ ಜೊತೆಗಿದ್ದಾರೆ, ಹಿಂದಿದ್ದಾರೆ, ಮುಂದಿದ್ದಾರೆ, ಈ ರೀತಿಯಾಗಿ ಅವನಿಗೆ ಭಾಸವಾಗ್ತಾ ಇರುತ್ತೆ. ಹೀಗೆ ಒಂದು ಸಂದರ್ಭದಲ್ಲಿ ರೇಗೆಯವರ ಮಗು ಮರಣವನ್ನಪ್ಪಿಡುತ್ತೆ. ರೇಗೆ ಎದುರು ಶ್ರೀ ಸಾಯಿಯವರು ಪ್ರತ್ಯಕ್ಷವಾಗಿ ನಿಂತು ನಿನಗೆ ನಾನು ಬೇಕೋ ಅಥವಾ ಮಗು ಬೇಕೋ ಅಂತ ಹೇಳಿ ಕೇಳ್ತಾರೆ. ಮಗು ಬೇಕೆಂದರೆ ಬದುಕಿಸ್ತೀನಿ, ಆದರೆ ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧವೂ ಇರೋದು, ನಿನಗೆ ಮತ್ತೆ ಮಕ್ಕಳಾಗುವರು ಎಂದರು. ನಿನಗೆ ಮತ್ತೆ ಮಕ್ಕಳಾಗ್ತವೆ ಅಂತ ಕೂಡ ಹೇಳ್ತಾರೆ. ಆಗ ರೇಗೆ ನಮಗೆ ನೀವೇ ಬೇಕು ಅಂತ ಹೇಳ್ತಾರೆ. ಹಾಗಾದಲ್ಲಿ ಶೋಕಿಸಬೇಡ ಎಂದು ಬಾಬಾ ಅದೃಶ್ಯರಾಗ್ತಾರೆ. ಪ್ರಕಾರನೇ ಅವ್ರ ಜೀವನದಲ್ಲಿ ಏನು ಅವ್ರ ಮಗುವನ್ನು ಕಳ್ಕೊಂಡಿದ್ರಲ್ಲ, ಒಂದು ಮಗುವನ್ನು ಕಳ್ಕೊಂಡಿರ್ತಾನಲ್ಲ, ಅವ್ರ ಜೀವನದಲ್ಲಿ ತುಂಬ ಜನ ಮಕ್ಕಳು ಹುಡ್ತಾರೆ ಸ್ನೇಹಿತರೆ. ರೇಗೆಯವರ ದೃಢ ವಿಶ್ವಾಸವನ್ನು ನೋಡಿದ್ರ ಬಾಬಾರವರೇ ಎದುರಿಗೆ ನಿಂತು ಕೇಳ್ತಾ ಇದ್ದಾರೆ, ನಿನಗೆ ನಾನು ಬೇಕು ಆ ಮಗು ಬೇಕು ಅಂತೇಳಿ. ಇದೇ ಭಗವಂತನ ಪರೀಕ್ಷೆ, ಗುರುವಿನ ಪರೀಕ್ಷೆ ಅಂತ ಹೇಳ್ಬೋದು ಸ್ನೇಹಿತರೆ. ಕೆಲವೊಂದು ಸಂದರ್ಭಗಳಲ್ಲಿ ಈ ರೀತಿಯೂ ನಡೆದು ಹೋಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಅವರು ನಮ್ಮ ಮನಸ್ಸಿನ ದೃಢತೆಯನ್ನು, ಸ್ಥಿರತೆಯನ್ನು ಪರೀಕ್ಷೆ ಮಾಡ್ತಾರೆ. ಆ ಸಂದರ್ಭದಲ್ಲೂ ಕೂಡ ರೇಗೆಯವರು ನನಗೆ ನೀವೇ ಬೇಕು ಅಂತ ಹೇಳಿ ಕೇಳಿದಾಗ ಬಾಬಾರವರಿಗೆ ಆಶೀರ್ವಾದ ಮಾಡ್ತಾರೆ.
ನೀನು ಕಳ್ಕೊಂಡಿರೋ ಮಗು ಮತ್ತೆ ನಿನಗೆ ಹುಟ್ಟಿ ಬರುತ್ತೆ ಅಂತ ಹೇಳಿ ಅದರ ಪ್ರಕಾರ ಅವರಿಗೆ ಮತ್ತೆ ಮಕ್ಕಳಾಗ್ತಾರೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಅಂದರೆ ಇದೆ ಸ್ನೇಹಿತರೆ. ಯಾಕಂದರೆ ಗುರು ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ. ನಾವು ನಂಬಿದ ಭಗವಂತನ ಅವತಾರದಲ್ಲಿರುವ ದೇವರು ಕೂಡ ನಮಗೆ ನಾವು ಕೇಳಿದ್ದನ್ನು ಒಮ್ಮೊಮ್ಮೆ ಕೊಡಲಿಕ್ಕೆ ಹಿಂದೆ ಸರಿಬೋದು, ಆದರೆ ಗುರು ಮಾತ್ರ ಸರಿಯೋದಿಲ್ಲ ಸ್ನೇಹಿತರೆ. ಬಾಬಾರವರ ಭರವಸೆಗಳೇ ಅದಾಗಿದ್ದಾವೆ. ನೀಚಾತಿ ನೀಚ ಕರ್ಮ ಪಾಪಗಳನ್ನು ಅಳೆದು ತೂಗಿ ಭಗವಂತ ನಮಗೆ ಅದಕ್ಕೆ ತಕ್ಕ ಫಲಗಳನ್ನು ಕೊಡ್ಬೋದು. ಆದರೆ ಗುರುವು ಹಾಗಲ್ಲ. ನಿನ್ನ ನೀಚಾತಿ ನೀಚ ಕರ್ಮಗಳು ಏನೇ ಇರಲಿ, ನೀನು ಪಶ್ಚಾತ್ತಾಪ ಪಟ್ಟು ನನ್ನ ಬಳಿಗೆ ಬಂದಿದೀಯಾ, ಕ್ಷಮೆ ಯಾಚಿಸಿದೀಯಾ, ನನ್ನಲ್ಲಿ ಶರಣಾಗಿದೆಯಾ, ಖಂಡಿತವಾಗಿಯೂ ನಿನ್ನ ಇಚ್ಛೆಗಳು ಈಡೇರ್ತವೆ. ನಿನ್ನ ಪ್ರಾರಬ್ಧ ಕರ್ಮಗಳು ಏನೇ ಇರಲಿ, ನಿನ್ನ ನೀಚಾತಿ ನೀಚ ಪಾಪ ಏನೇ ಇರಲಿ, ಅದನ್ನು ನಾನು ಸ್ವೀಕರಿಸ್ತೀನಿ, ನಿನ್ನ ಪರವಾಗಿ ನಾನು ಅನುಭವಿಸ್ತೀನಿ. ಆದರೆ ನೀನು ಇಚ್ಛಿಸುವ ಇಚ್ಛೆಗಳನ್ನು ನಾನು ಈಡೇರಿಸ್ತೀನಿ ಅನ್ನೋ ಭರವಸೆಗಳನ್ನು ಕೊಟ್ಟಿರೋದ್ರಿಂದಲೇ ಅಲ್ಲಿ ಇಂದಿಗೂ ಸಚೇತರಾಗಿ ಬಾಬಾ ಇದ್ದಾರೆ, ಅದ್ರ ಪ್ರಕಾರನೇ ನಡೆದುಕೊಳ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತ ಬಾಬಾ ಇದ್ದಾರೆ ಸ್ನೇಹಿತರೆ. ನಂಬಿದವರ ಪಾಲಿಗೆ ಅಷ್ಟೇ ದೃಢವಾಗಿ ನಂಬಬೇಕು. ಐದು ನಿಮಿಷ ನಂಬೋದು, ಐದು ನಿಮಿಷ ಇಲ್ಲ ಅಂದ್ಕೊಳ್ಳೋದು, ಈ ರೀತಿ ಮಾಡಬಾರ್ದು. ಕಷ್ಟ ಬಂದ ತಕ್ಷಣ ಬಾಬಾ ನೀನು ನನಗೇನು ಸಹಾಯ ಮಾಡಲಿಲ್ಲ, ನೀನಿಲ್ಲ ಅನ್ನೋದು, ಸುಖ ಬಂದ ತಕ್ಷಣ ಬಾಬಾ ನೀನು ಇದೆಯಾ ಅನ್ನೋದು. ಹಾಗಾಗಿ ಯಾವತ್ತೂ ದೃಢವಾದ ನಂಬಿಕೆ, ಅಚಲವಾದ ವಿಶ್ವಾಸ, ಗುರುವಿನಲ್ಲಿ ಸಮರ್ಪಣಾ ಭಾವ ಇರಲಿ. ಮೊದಲು ಶರಣಾಗುವುದನ್ನು ಕಲೀರಿ, ನಿಷ್ಕಲ್ಮಶವಾದ ಭಕ್ತಿಯನ್ನು ಕೊಡೋದನ್ನು ಕಲೀರಿ. ಖಂಡಿತವಾಗಿ ನೀವು ಏನು ಬೇಡ್ತೀರೋ ಅದನ್ನು ಬಾಬಾ ಕೊಟ್ಟೇ ಕೊಡ್ತಾರೆ. ತಾನೇ ಬಾಬಾ ಹೇಳಿರೋದು, ನನ್ನನ್ನು ನಂಬಿ ಬಂದಿದ್ದಾರೆ ನನ್ನ ಮಕ್ಕಳು, ನೀನು ಯಾಕೆ ಅವರಿಗೆ ಆ ಥರ ಹಂಗಿಸ್ತೀಯ, ಅವರು ಸ್ವಾರ್ಥದಿಂದ ಬಂದಿದ್ದಾರೆ ಅಂತ ಯಾಕೆ ಹೇಳ್ತೀಯಾ? ಮೊದಲು ಅವ್ರ ಮನಸ್ಸಿನ ಆಸೆಗಳನ್ನೆಲ್ಲವನ್ನ ನಾನು ಈಡೇರಿಸ್ತೀನಿ, ನಂತರ ಅವರಾಗಿಯೇ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ನನ್ನ ಹತ್ರ ಬರ್ತಾ ಹೋಗ್ತಾರೆ. ಆಸೆ, ಆಕಾಂಕ್ಷೆಗಳು, ಇಚ್ಛೆಗಳು, ಸುಖ ಭೋಗಗಳು ಇವೆಲ್ಲ ಕ್ಷಣಿಕ, ನೀನೇ ಗುರು ಶಾಶ್ವತ ಅನ್ನುವ ಒಂದು ಜ್ಞಾನೋದಯವಾಗತ್ತೆ. ಆಗ ಅವರಿಗೆ ಯಾವೂ ಬೇಡ, ನನಗೆ ನೀನೇ ಬೇಕು ಅಂತ ಹೇಳಿ ಅವರು ನನ್ನಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿ ನನಗೆ ಶರಣಾಗ್ತಾರೆ. ಪರಿಪೂರ್ಣವಾಗಿ ನ ತನ್ನನ್ನು ತಾನೇ ನನಗೆ ಅರ್ಪಣೆ ಮಾಡಿಕೊಂಡು ನನ್ನ ಜೊತೆ ಇರ್ತಾರವರು ಅನ್ನೋ ನಂಬಿಕೆ ನನಗಿದೆ. ನಾನು ಅವರನ್ನು ತಿದ್ದಿದ್ದೀನಿ ಬಿಡು, ನೀನು ಯಾಕೆ ವ್ಯಥೆ ಪಡ್ಕೊಳ್ತೀಯಾ ಅಂತೇಳಿ ಅವರಿಗೆ ಸಮಾಧಾನ ಮಾಡ್ತಾರೆ. ಇದ್ರಲ್ಲ ಸ್ನೇಹಿತರೆ, ಭಗವಂತ ಕೊಟ್ಟರು ಪೂಜಾರಿ ಕೊಡಲ್ಲ ಅಂತಾರಲ್ಲ, ಆ ಮಾತಿಲ್ಲಿದೆ ಅಲ್ವಾ ಸ್ನೇಹಿತರೆ. ಗುರುವು ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಗುರುವು ಕೊಡ್ಲಿಕ್ಕೆ ತಯಾರಿದ್ದಾರೆ, ಬಾಬಾ ಕೊಡ್ಲಿಕ್ಕೆ ತಯಾರಿದ್ದಾರೆ. ಆದರೆ ಅವ್ರು ಸುತ್ತ ಇದ್ದವ್ರು ಏನಂದ್ರು ಹೇಳಿದ್ರು ಹೇಳ್ರಿ, ಬಾಬಾ ನಿನ್ನ ಹತ್ರ ಬರ್ತಾ ಇರೋ ಜನರೆಲ್ಲ ಸ್ವಾರ್ಥದಿಂದನೇ ಬರ್ತಿದ್ದಾರೆ, ಅದು ಇದು ಬೇ ಅದು ಬೇಕು ಇದು ಬೇಕು ಅಂತ ಹೇಳಿ. ಹಾಗಾಗಿ ಅವ್ರಿಗೆ ಕೇಳಿದ್ದನ್ನ ಕೊಡಬೇಡ್ರಿ ಅಂತ ಹೇಳಿ ಎಷ್ಟೋ ಜನ ಹೇಳಿದಾಗ ಬಾಬಾ ಏನು ಹೇಳಿದ್ದು ಹೇಳ್ರಿ, ಒಂದೇ ಮಾತು ಹೇಳಿದ್ದು, ಹೌದು ನಾನು ಕೊಡ್ಲಿಕ್ಕೋಸ್ಕರನೇ ಬಂದಿದ್ದೀನಿ, ಅವರ ಪ್ರಾರಬ್ಧ ಕರ್ಮವನ್ನು ಸ್ವೀಕರಿಸ್ಲಿಕ್ಕೋಸ್ಕರ ನನ್ನ ಅವತಾರವಾಗಿದೆ, ನಾನು ಅವ್ರು ಕೇಳಿದ್ದನ್ನೆಲ್ಲವನ್ನ ಕೊಡ್ತೀನಿ, ಅವ್ರ ಮನಸ್ಸನ್ನು ತೃಪ್ತಿಗೊಳಿಸ್ತೀನಿ, ಸಮಾಧಾನಗೊಳಿಸ್ತೀನಿ, ಮಾರ್ಗದರ್ಶನವನ್ನು ನೀಡ್ತೀನಿ, ಯಾವುದು ವಾಸ್ತವ ಸತ್ಯ ಮಿಥ್ಯ ಇವೆರಡರ ಅರಿವನ್ನು ಅವರಿಗೆ ಮೂಡಿಸ್ತೀನಿ. ಆಗ ಅವರಾಗಿ ನೀನೇ ನನಗೆ ಬೇಕು ಅಂತೇಳಿ ಆಯ್ಕೆ ಮಾಡ್ಕೊಳ್ಳೋ ದಿನ ಬಂದೇ ಬರುತ್ತೆ ಅಂತ ಹೇಳಿ ನಂಬಿಕೆಯಿಂದ ಹೇಳಿದರು ಅಲ್ವಾ ಸ್ನೇಹಿತರೆ. ಆ ಗುರುವು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅಂದಮೇಲೆ ನಾವ್ಯಾಕೆ ಆ ಗುರುವಿನ ಮೇಲೆ ನಂಬಿಕೆ ಇಡಬಾರ್ದು? ಯೋಚಿಸ್ರಿ. ನಿಮ್ಮ ಯೋಚನೆ ಏನಿದೆಯೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಕಮೆಂಟಲ್ಲಿ ತಿಳಿಸ್ರಿ. ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.